ಯರನಾಗಿನಹಳ್ಳಿ ಗ್ರಾಮದ ಗಂಗಮ್ಮ ದೇವಾಲಯದ ಅಭಿವೃದ್ಧಿಗೆ ಎರಡು ಲಕ್ಷಗಳ ಆರ್ಥಿಕ ಧನ ಸಹಾಯ ಮಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಿಡ್ಲಘಟ್ಟ ತಾಲೂಕಿನ ನಗರ ಪ್ರದೇಶಗಳಲ್ಲಿ ಒಂದಾದ ದಿಬ್ಬೂರಹಳ್ಳಿಯು ಪ್ರಮುಖ ನಗರ ಪ್ರದೇಶವಾಗಿದ್ದು ಈ ಭಾಗದ ಸುಮಾರು ನೂರಕ್ಕೂ ಹೆಚ್ಚು ಹಳ್ಳಿಗಳು ವಾಣಿಜ್ಯ ವಹಿವಾಟಿಗೆ ದಿಬ್ಬೂರಹಳ್ಳಿಯನ್ನು ಅವಲಂಬಿಸಿವೆ ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿದ್ದ ಗ್ರಾಮದೇವರುಗಳ ಜಾತ್ರಾ ಮಹೋತ್ಸವವು ಈಗ ಕರಕ ಮಹೋತ್ಸವ ಹಾಗೂ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ವೈಭವದಿಂದ ನಡೆಯುತ್ತಿರುವುದರಿಂದ ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿದೆ ಗ್ರಾಮದೇವತೆಗಳ ಆಶೀರ್ವಾದದಿಂದ ಈ ಬಾರಿ ಉತ್ತಮ ಮಳೆ ಬೆಳೆಯಾಗಿ ರೈತರಲ್ಲಿ ಸಂತೋಷ ಮನೆ ಮಾಡಲಿ ಅಂತ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ತಿಳಿಸಿದರು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ನಂತರ ನಡೆದ ಗ್ರಾಮದೇವರುಗಳ ಜಾತ್ರಾ ಮಹೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಭಾಗವಹಿಸಿ ಈ ಭಾಗದ ಜನತೆಗೆ ಶುಭ ಹಾರೈಸಿ ಮಾತನಾಡಿದರು ನಂತರ ದಿಬ್ಬೂರಹಳ್ಳಿ ಗ್ರಾಮದ ಅನೇಕ ಮುಖಂಡರ ಮನೆಗಳಿಗೆ ಭೇಟಿ ನೀಡಿದ ಪುಟ್ಟು ಆಂಚಿನಪ್ಪ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡರು ಜಾತ್ರಾ ಮಹೋತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು ಬಾಡೂಟದ ಘಮಲು ಕಂಡುಬಂತು ಶಿಡ್ಲುಘಟ್ಟ ತಾಲೂಕು ಮಾತ್ರವಲ್ಲದೆ ನೆರೆಹೊರೆಯ ತಾಲೂಕಿನ ಜನ ಕುಟುಂಬದ ಸದಸ್ಯರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ರು ಗ್ರಾಮದಲ್ಲಿ ಮಹಿಳೆಯರು ಮತ್ತು ಹೆಣ್ಮಕ್ಕಳು ತಂಬಿಟ್ಟು ದೀಪಗಳೊಂದಿಗೆ ಮೆರವಣಿಗೆ ಮಾಡಿ ದೇವರಿಗೆ ಆರತಿ ಬೆಳಗಿಸಿದ್ರು ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಕೂಡ ಮಾಡಲಾಗಿತ್ತು ಅಪಾರ ಸಂಖ್ಯೆಯಲ್ಲಿ ಜನರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರುಗಳ ಕೃಪೆಗೆ ಪಾತ್ರರಾದ್ರು ಈ ಸಂದರ್ಭದಲ್ಲಿ ದಿಬ್ಬೂರಹಳ್ಳಿ ಗ್ರಾಮದ ಗುತ್ತಿಗೆದಾರ ಗೋಪಿನಾಥ್ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಸೀತಹಳ್ಳಿ ಮಂಜು ಮುಖಂಡರಾದ ಶ್ರೀರಂಗಪ್ಪ ಗೊರ್ಲಪ್ಪ ನಾರಾಯಣರೆಡ್ಡಿ ಅಶ್ವಥ್ ರೆಡ್ಡಿ ಮಂಜುನಾಥ್ ದಂಡಂಘಟ್ಟ ಕೃಷ್ಣಪ್ಪ ಮಳಮಾಚನಹಳ್ಳಿ ಮುನಿರಾಜು ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ರು ದೇವಸ್ಥಾನ ಹಳೆಯ ದೇವಸ್ಥಾನ ಆಗಿದ್ದು ಭಾಳಷ್ಟು ಜನ ಈ ದೇವರ ತಾಯಿಯ ಕೃಪೆಗೆ ಏನಾದರೂ ಪೂಜೆ ಸಲ್ಲಿಸೋಂಥದ್ದು ಪ್ರತೀತಿ ಗ್ರಾಮದಲ್ಲೂ ಸಹ ಗ್ರಾಮ ದೇವತೆ ಆಗಿರೋದ್ರಿಂದ ಈಗ ನೂತನವಾಗಿ ದೇವಾಲಯ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡೋಂಥ ಜೀರ್ಣೋಂದರ ಕೆಲಸ ಸಹ ಆಗ್ತಾಯಿದೆ ಈಗಾಗಲೇ ಈ ಹಂತಕ್ಕೆ ನಮ್ಮೆಲ್ಲ ಈ ಗ್ರಾಮದ ಮುಖಂಡರು ಯುವಕರು ಮತ್ತೆಲ್ಲ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು ಕೈ ಜೋಡಿಸಿ ದೇವಸ್ಥಾನಕ್ಕೆ ತಮ್ಮ ಕೈಲಾದಂಥ ಕೊಡುಗೆಗಳನ್ನ ಕೊಟ್ಟು ಅಭಿವೃದ್ಧಿ ಮಾಡೋಂಥ ನಿಟ್ಟಿನಲ್ಲಿ ದೇವಸ್ಥಾನ ಜಲ್ದಿ ಪೂರ್ಣ ಆಗಬೇಕು ಅಂತ ಒಂದು ಜವಾಬ್ದಾರಿ ತೋದಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ ನಮಗೂ ಸಹ ಹೇಳಿದ್ದು ತಾವು ಬಂದು ನೋಡಿ ಇಲ್ಲಿ ಕೈಲಾದಷ್ಟು ಒಟ್ಟಿಗೆ ಸ್ಪಂದಿಸಬೇಕಂತೇಳಿ ಹಾಗಾಗಿ ನಾವು ಸಹ ಇವತ್ತು ದಿನ ಬಂದಿದ್ದೀವಿ ಇಲ್ಲಿ ನಮ್ಮ ಮುಖಂಡರು ಎಲ್ಲ ಸೇರಿ ನಮ್ಮನ್ನು ಗೌರವಿತವಾಗಿ ಹೊರಮಾಡಿಕೊಂಡು ನಮಗೆ ಈ ದೇವಸ್ಥಾನಕ್ಕೆ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ಅಂತ ಮನವಿನ ಮಾಡಿದರು ಅದೇ ರೀತಿ ಆ ಗಂಗಮ್ಮನ ದೇವಸ್ಥಾನ ಶೀಘ್ರವಾಗಿ ಪೂರ್ಣಗೊಳ್ಳಲಿ ಅಂತೇಳಿ ನಾವು ಸಹ ಒಂದಷ್ಟು ಆರ್ಥಿಕ ಸಹಾಯನ ಮಾಡಿ ಈ ದೇವಸ್ಥಾನ ಜೀರ್ಣೋದ್ಧಾರ ಹಾಗೂ ವಿಚಾರದಲ್ಲಿ ನಾವು ಸಹ ಕೈ ಜೋಡಿಸಿದ್ವಿ ಶೀಘ್ರವಾಗಿ ಈ ದೇವತಾ ಕಾರ್ಯ ಮುಗಿಯಲಿ ಅಂತೇಳಿ ನಾನು ಕೇಳ್ತೀನಿ ಅಂತ ಚೆನ್ನಾಗಿನಲ್ಲಿ ಗ್ರಾಮದಲ್ಲಿ ನಿವಾಸಿಯಾಗಿದ್ದೀನಿ ಸಾಧನೆ ಹೋಗಲಿ ನಮ್ಮ ಗಿಡ್ಲಟ್ ತಾಲೂಕು ಚಿಕ್ಕಬಳ್ಳಾ ಡಿಸ್ಟ್ರಿಕ್ ಬರ್ತದೆ ಹಾಗೆ ನಮ್ಮ ಪುಟ್ಟಾಜನಪ್ಪ ಸರ್ ಅವರು ನಮ್ಮೂರಿನ ದೇವಸ್ಥಾನ ಬಗ್ಗೆ ತುಂಬ ಕಾಳಜಿ ತೋರಿಸಿ ನಮ್ಮೂರಿನ ಗ್ರಾಮಸ್ಥರು ಅವರನ್ನು ನಮ್ಮ ದೇವಸ್ಥಾನಕ್ಕೆ ಏನಾದರೂ ಅನುಕೂಲ ಮಾಡಿ ಅಂತ ಕೇಳಿದಾಗ ಅವ್ರ ಕೈಯಲ್ಲಿ ಆದಷ್ಟು ನಮ್ಮೂರಿಗೆ ಬಂದು ಅವ್ರ ಕೈಯಲ್ಲಿ ಆದಷ್ಟು ನಮ್ಗೆ ಸಹಾಯ ಮಾಡಿದರೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾರೆ